ಹಾಯ್ ಹಲೋ ಎಲ್ಲ ಕ್ರಿಕೆಟ್ ಅಭಿಮಾನಿಗಳಿಗೆ ನಮಸ್ಕಾರ ರೀಪ. ನಮ್ಮ ಟೀಮ್ ಜರ ಭಾಳ ತಿಂಡಿಲಿ ಆಗೈತ್ರಿಪ್ಪ. RCB team ಹೆಂಗ ಹೆಂಗ ಐತಿ ಜರ ನೋಡಿ ಬರೋಣ್ಲ ಕಾಕಾ ಬಾಬಾಗಳ. ನಮ್ಮ ವಿಡಿಯೋ ಯಾರ್ಯಾರು ನೋಡತ್ರಿ, ಲೈಕ್ ಸಬ್ಸ್ಕ್ರೈಬ್ ಮಾಡ್ರಿ ಮರೆ. ಹಂಗ ನಿಮ್ಮ ದೋಸ್ತರಿಗೆ ಶೇರ್ ಮಾಡೇ ಬರ್ಲಿ ಒಂದು ಕೈ ಮರೆ. ನಿಮ್ಮದೇ ನೋತೈತಿ ಮರೆ. ನಾವು ಚಂಗಲ್ ಮಜ್ಗಿ ನಾವಂತ್ರು ಈ ವರ್ಷ ಕಪ್ ಮಾತ್ರ ಒಯ್ಬೇಕಲ್ಲತ್ತೇವ್ರಿಪ್ಪ. ನೀವು ಒಂದು ಜರ ನಮಗಿಟ್ಟ ಸಪೋರ್ಟ್ ಕೊಟ್ರ ತಿಕ್ಕೋರಿ, ಕಪ್ ಮಾತ್ರ ನಮ್ದೇ ರೀಪ. ಒಂದ್ ಚಂಗಲ್ ಮಜ್ಗಿ ಕಪ್ ಮಾತ್ರ ಈ ಸಲ ನಮ್ದೇ. ನಾವು ನಮ್ಮ ಹುಡುಗರು ಹೆಂಗ ಹೆಂಗ ಆಗ್ಯಾರ ನೋಡು ನಡ್ರಿಪ್ಪ. ಹೊಡ್ರಿ ಹಂಗಂದ್ರ ವಿಡಿಯೋಕ್ಕೊಂದು ಲೈಕ್, ನಮ್ಮ ಚಾನಲ್ಕೊಂದು ಸಬ್ಸ್ಕ್ರೈಬ್ ಮರೆ. ನಾವು ಅದಕ್ಕಿಂತ ಹೆಚ್ಚಿಂದ ನಿಮ್ಮ ಕೈಲೇ ಹೊಡ್ಡಿ ನಾವು ನಾ ಒಂದಿನ ಒಂದು ಮರ್ತೆ ಬಿಟ್ಟಿನ್ರಿಪ್ಪ. ನಾವು ಚಂಗಲ್ ಮಜ್ಗಿ ವಿಡಿಯೋ ಒಳಗೆ ಜರ ಎಲ್ರಿ ಹೆಚ್ಚಕಮ್ಮ ಆಯ್ತಂದ್ರ RCB ಅಭಿಮಾನಿಗಳು ಬೈಲಾಕ ಬೇಡ್ರಿ. ಮತ್ತ ಹಂಗ ನೀವು RCB ಅಭಿಮಾನಿಗಳಾಗಿದ್ದರೆ ಹಾಕಿ ಬಿಡ್ರಿ ಕಮೆಂಟ್ ಒಳಗೆ ಜೈ RCB ಅಂತೇಳಿ. ಹಂಗ ನಿಮ್ಮ ದೋಸ್ತರಿಗೆ ಶೇರ್ ಮಾಡೇ ಬಿಡ್ರಿ ಕಾಕಾ ಬಾಬಾಗಳೇ. ವಿಡಿಯೋ ಮಾತ್ರ ಭಾಳ ತಿಂಡಿಲೇ ಐತ್ರಿಪ್ಪ. ನಮ್ಮ ಪ್ಲೇಯರ್ಗಳು ಜರ ಎಲ್ಲೆಲ್ಲಿ ಹೆಂಗ ಹೆಂಗ ಆಡಿಸ್ಬೇಕಂತೇಳಿ ಜರ ಮೀಟಿಂಗ್ ಮಾಡ್ಯಾವ್ರಿಪ್ಪ ನಾವು. ಕ್ಯಾಪ್ಟನ್ಸಿ ನನಗರೆ ಕೊಡ್ಬೋದು, ಇಲ್ಲಿ ರಜತ್ ಪಾಟೀದಾರ್ ಅವ್ರಿಗೆ ಕೊಡ್ಬೇಕು. ಇಬ್ಬರ ತೊಳಗೆ ಕೊಡ್ಬೇಕು. ಕೊಟ್ರೈಕಿ ನನಗ್ ಕೊಡ್ಬೇಕು. ನಾವು ಚಂಗಲ್ ಮಜ್ಗಿ ನೋಡ್ರಿ. ಹಂಗಂದ್ರ ನಾವು RCB ಅಭಿಮಾನಿಗಳಾಗಿದ್ರ ಲೈಕ್ ಮರ. ಓ ಕಿಂಗ್ ಕೊಹ್ಲಿ ಅನ್ನೋರ, ನಮ್ಮ ಟೀಮ್ ಮಾತ್ರ ಭಾಳ ಏಕ್ ನಂಬರ್ ಆಗೈತ್ರಿಪ್ಪ. ನಮ್ಮ ಟೀಮ್ ಜರ ನೋಡಿ ಕಿಸಿಂದ ಯಾರೇ ಮಾಟ ಮಂತ್ರ ಯಂತ್ರ ಮಾಡಿಸ್ಬಿಟ್ಟಾರೋ ಮರ. ಸುಮ್ಮ ಜರ ಟಾಪ್ ಒಳಗ ನಮ್ಮದೇ ಐತಿ RCB ಅಂತೇಳಿ ಉತ್ತರ ಕರ್ನಾಟಕ ಒಳಗ. ನಾವು ಚಂಗನ್ ಮಜ್ಗಿ ಹೊಡ್ಲಿ ಹಂಗಂದ್ರ ಒಂದು ಲೈಕ್, ಎರಡ್ ಮೂರು ಸಬ್ಸ್ಕ್ರೈಬ್ಗಳು ಮರ. ನಾವು ಏ ಕಿಂಗ್ ಕೊಹ್ಲಿ, ನಿನಗ ಜರ ಮರ್ತು ಬಿಟ್ಟೇನೆ ಜರ ಎಲ್ಲಾ ಪ್ಲೇಯರ್ಗಳು ಹೆಂಗ ಹೆಂಗ ಆಡ್ಸೋದು? ನನಗ ಕೊಟ್ರತಿಕೋ ಕ್ಯಾಪ್ಟನ್ಸಿ, ನಾ ಎಲ್ಲ ಆಟ ಆಟಿಸ್ಬಿಡ್ತೀನಿ ಮರೆ ಅವರಿಗೆ. ಈ ಸಲ ಕಪ್ ಮಾತ್ರ ನಮ್ಮದೇ ಮರೆ. ನಾವು ಚಂಗ್ಯಾನ್ ಮಜ್ಗಿ ಹೊಡ್ರಿ ಹಂಗಂದ್ರ ವಿಡಿಯೋಕ್ಕೊಂದು ಲೈಕು. ಏ ಸ್ವಿಂಗ್ ಮಾಸ್ಟರ್ ಭುವನೇಶ್ವರ್ ಕುಮಾರ, ನಿನಗ ಎರಡು ಹೋರ ಪವರ್ ಪ್ಲೇ ಒಳಗರಿಪ್ಪ. ಮತ್ತ ನೀ ಅಟ್ಟೆ ಜರ ಹೊರಗೆ ಸೈಡ್ ಸರ್ದ್ ಬಿಡು. ಲಾಸ್ಟ್ ಡೆತ್ ಹೋರ್ದಾಗ ಎರಡು ಹೋರ್ ಹಾಕಿ ಬಿಡು. ನಾವು ಅಟ್ಟೆ ಎರಡು ಹಾಕಿಸ್ಕಿಸಿಂದ ಒಂದ್ ನಾಲ್ಕು ನಾಲ್ಕು ವಿಕೆಟ್ ತೆಗೆದ್ ಬಿಡುಪ್ಪ, ಸಾಕ. ನಾ ಈ ಸಲ ಕಪ್ ಮಾತ್ರ ನಾವೇ ಎತ್ಕೊಂಡು ಹೋಗ್ಬಿಡು. ಏ ಕೃಣಾಲ್ ಪಾಂಡ್ಯ, ಸ್ಪಿನ್ನರ್ ಆಗಿ ನಿನಗ 10 ಹೋರ ಆದ್ಮೇಲೆ ತರುನು. ಜರ ಸ್ಪಿನ್ನರ್ಗಳಿಗೆ ಹೊಡ್ಯಾಕ ಹಚ್ಚಬೇಡ್ರಿ ನೀವು ಜಾಸ್ತಿ ಅಟ್ಟ. ನಾವು ಓಡ್ಯಾಡ್ ಸಾಯೋದಾತೈತಿ. ಅಟ್ಟೆನ ಓಡ್ಯಾಡ್ಸ್ಲಾಕ ಹಚ್ಚಬೇಡ್ರಿ. ಮತ್ತ ಜರ ನೋಡ ಆಡ್ರಿ. ಓ ಕ್ಯಾಪ್ಟನ್ಸಿ ರಜತ್ ಪಾಟೀದಾರ್ ಕಾಕ ಅವ್ರ, ಮರ್ತ್ ಬಿಟ್ರಿ ಏನ್ ಮತ್ತ ನಮ್ಮ ಹುಲಿಗೂ ಜರ? ನಾ ಫಸ್ಟ್ ಹೋರ್ದಾಗ ಎರಡು ಹೋರ್ನ ಹಾಕ್ತೀನಪ್ಪ. ಒಂದನೇದ, ಎರಡನೇದ, ಮೂರನೇದ, ನಾಲ್ಕನೇದ ಎಸ್ ದಯಾಳ್ ಅನ್ನೋರಿಗೆ ಕೊಟ್ಟು ಬಿಡುನ್ಲ ನಾವು. ಮೊನ್ನೆ CSK ವಿರುದ್ಧ ಹೋದ ವರ್ಷ ಲಾಸ್ಟ್ ವರ್ಷ ಕಿಸಿಂದ ಅವರಿಗೆ ಹೊಡೆದ ಹೊರಗೆ ಹಾಕಿಬಿಟ್ಟು ಮಾರ. ನಾವು ಪ್ಲಾನ್ ಹಿಂಗ್ ಹಾಕಿ ಬಿಡೋನು ಜರ. ಎ ಬಿ ಬೇಡ, CD ಮಾಡೋನು. ತಿಂಡಿಲೆ ಆತೈತಿ ನಮ್ಮ RCB team. Cup ಮಾತ್ರ ಎತ್ಕೊಂಡು ಒಯ್ದು ಬಿಡೋನು. ನೀ ಹಿಂಗ ಪ್ಲಾನ್ ಹಾಕಿ ಅಂದ್ರ ಮತ್ತ ನಾವ್ ಯಾಕೆ ಪ್ಲಾನ್ ಹಾಕಬಾರ್ದು ಮರ? ನಾವು ಚಂಗ್ಯಾನ್ ಮಜ್ಗಿ. ಓ ರಜತ್ ಪಾಟೀದಾರ್ ಕಾಕ ಅನ್ನೋರಿಗೆ, ಹಂಗೆ ಕಿಂಗ್ ಕೊಹ್ಲಿ ಅನ್ನೋರಿಗೆ, ಇಬ್ಬರಿಗೆ ಏನು ತಿಳಿಸುವುದಂದ್ರ ವಿಷಯ, ನಮ್ಮ CSK, ನೀವು CSK ವಿರುದ್ಧ ಹೆಂಗ ಆಡಿದೆ ನೋಡು ಮ್ಯಾಚ್, ಒಟ್ರು ಕೂಡಿ ಹಂಗೆ ಆಡಿಬಿಡುನು ಮರ. ನೌನ್ ಅವ್ರಿಗೆ ಹೊಡೆದಂಕಿಸಿಂದ ಎಲ್ಲಾರಿಗೆ ಹೊಡ್ಕೊತ ಹೋಗಿ ಬಿಡುದು ಹಂಗೆ. ಕಪ್ಪಿನ ಸನೆ ಹೋಗಿ ಬಿಟ್ಟೆ ಹೊತ್ತಿಕೋ. ಈ ಸಲ ಕಪ್ ಮಾತ್ರ ನಮ್ದೇ ಹಂಗತ್ತೇಳಿ ಮರಿಬ್ಯಾಡ್ರಿ. ಮತ್ತೆ ನೀವು ನಮ್ಮ ಬಾಲಿಂಗ ಬಾಳ ಡೇಂಜರ್ ಐತಿ. ಮತ್ತ ಹಂಗ ನೀವು RCB ಅಭಿಮಾನಿಗಳಾಗಿದ್ದರ ನನ್ನ ಸಲುವಾಗಿ ಒಂದು ಲೈಕ್, ಎರಡು ಸಬ್ಸ್ಕ್ರೈಬ್ ಮರೆ. ಬಾಳ ಏನ್ ನಾವು ನಾವು ಚಂಗ್ಯಾನ್ ಮಜ್ಗಿ. ನಾ ಅಂತರೂ ಫಸ್ಟ್ ಮ್ಯಾಚ್ದಾಗ ಮೂರ್ ನಾಲ್ಕು ವಿಕೆಟ್ ತೆಗ್ಯಾವ ಅಂದ್ರ ತೆಗ್ಯಾವ ಮರ. ನೌನ್ ಪರ್ಪಲ್ ಆ ಕ್ಯಾಪ್ ಒಳಗ ಟಾಪ್ ಹೆಸರ RCBದೇ ಇರ್ಬೇಕ್ರಿಪ್ಪ. ಬ್ಯಾಟಿಂಗ್ ಒಳಗ ಕಿಂಗ್ ಕೊಹ್ಲಿ, ರಜತ್ ಪಾಟೀದಾರ್ ನಿಮ್ಮ ಇಬ್ಬರದೇ ಇರ್ಬೇಕಾ. ಮತ್ತೆ ಹೇಳ್ತೀನಿ, ಮತ್ತ ನಾ ಹೇಳ್ದಂಗೆ ಆಡಿದ್ರ ಜರ ಎಲ್ಲಾರ್ದು ಈ ಸಲ ಕಪ್ ಮಾತ್ರ ನಮ್ಮದೇ ಅನ್ನೋದು ಆಗಿ ಬಿಡ್ತೈತಿ. ಈ ವರ್ಷ ಮಾತ್ರ ಬಹಳ ತಿಂಡಿಲೆ ಆಗೈತಿ. ಮತ್ತ ನಮ್ಮ ಟೀಮ್ ನನ್ನ ಕೂಡ ಇನ್ನೊಬ್ಬ ಸೇರಿ ಬಿಟ್ಟಾನ ಮಾರ. ನೌನ್ ನಮ್ಮ ಹುಲಿ ನೌನ್ ಚಂಗ್ಯಾನ್ ಮಜ್ಗಿ ಸ್ವಿಂಗ್ ಮಾಸ್ಟರ್ ಭುವನೇಶ್ವರ್ ಕುಮಾರ್. ಏ ಕಿಂಗ್ ಕೊಹ್ಲಿ, ನಾ ಇನ್ನೊಂದು ಸಿಹಿ ಸುದ್ದಿ ತಿಳಿಸೋದೇನಂದ್ರ ನನ್ನ ಬಾಲ್ಗಳು ಭಾಳ ಡೇಂಜರ್ ಸ್ವಿಂಗ್ ಆತಾವ. ಈ ಜರ ಸಾಲ್ಟಿಗೆ ಹೇಳಲ್ಲ, ಸಾಲ್ಟ್ ಅಂದ್ರ ನಮ್ ಕಡೆ ಜರ ಉಪ್ಪು ಅಂತಾರಪ್ಪ. ಏ ಸಾಲ್ಟ, ಜರ ನೋಡಿ ಹಿಡಿಯ. ಮತ್ತ ಬಾಲ್ಗಳು ನನ್ನ ಜರ ಸ್ವಿಂಗ್ ಆತಾವ. ನೀ ಕ್ಯಾಚ್ ಬಿಟ್ಟೆತ್ತಿಕೋ ಒಂದ್ ಮೂರ್ ನಾಲ್ಕು ವಿಕೆಟ್ಗಳು ಮಿಸ್ ಆತಾವ. ಮತ್ತ ನೀ ಅಂತೂ ಕ್ಯಾಚ್ ಬಿಟ್ಟಿದ್ದೆ ಕರೆ ಆಯ್ತಂದ್ರ ಸತ್ ಹೋತಿ ಮತ್ತೆ ಫ್ಯಾನ್ ಫಾಲೋಯಿಂಗ್ ಕೈಯಾಗ ನೌನ. ಹಂಗತ್ತೇಳಿ ಮರಿಲಾಕ ಬರ್ರಿ. ಮತ್ತು ನಮ್ಮ ಚಾನಲ್ಕೊಂದ ಸಬ್ಸ್ಕ್ರೈಬ್ ಒಂದು ಹೊಡೆದೇ ಬಿಡ್ರಿ ಮರೆ. ಹಂಗ ನಿಮ್ಮ ದೋಸ್ತರಿಗೆ ಶೇರ್ ಮಾಡೇ ಬಿಡ್ರಿ. ಒಂದ್ ಕೈ ನಿಮ್ಮದೇ ನೋತೈತಿ ಮಾರೆ. ನಾವು ಚಂಗ್ಯಾನ್ ಮಜ್ಗೆ. ಏ ಸ್ವಿಂಗ್ ಮಾಸ್ಟರ್ ಭುವನೇಶ್ವರ ಕುಮಾರ, ನೌನ ನಮಗ ಕ್ಯಾಚ್ ಹಿಡಿಲಾಕ ಬರ್ಲಿಕ್ಕಂದ್ರ ತಿಕ್ಕೋ ಮತ್ತ ವಿಕೆಟ್ ಕೀಪರ್ ಎದಕ್ಕ ಆತಿದ್ದೆವು ಮಾರ? ನೌನ ನೀ ತಿರ್ಗಿಸೋ ಮಾರ, ಎಟ್ ತಿರ್ಗಿಸ್ತಿ ತಿರ್ಗಿಸ. ಮಾತ್ರ ಲಿಂಬಿಕಾಯಿ ಹೆಂಗ ತಿರ್ಗಿಸ್ತಿ ಹಂಗ ತಿರ್ಗಿಸಿದ್ರು ಕ್ಯಾಚ್ ಹಿಡಿತೀನಿ, ಈ ಕಡೆ ಡೈ ಬಿದ್ದು ಹಿಡಿತೀನಿ, ಹಂಗ ಬೇಕಾದಂಗ ಹಿಡಿತೀನಿ. ಮಾತ್ರ ಈ ಸಲ ಮಾತ್ರ ಕಪ್ ಮಾತ್ರ ಒಯ್ದಂದ್ರ ಒಯ್ಯುದೆ. ಮತ್ತ ನನ್ನ ಗುಡ ಯಾರ್ಯಾರು ಸಜ್ಜಾದಿಗಿ ಎಲ್ಲಾರು ಆಗಿ ಬಿಡ್ರಿ. ಮತ್ತ ಹಂಗ ನಿಮ್ಮ ದೋಸ್ತರಿಗೆ ಶೇರ್ ಮಾಡಿ ಬಿಡ್ರಿ ಅನ್ನ ಉಂಚ ಹಂಗ್ಯಾನ್ ಮಜ್ಗಿ. RCB ಅಭಿಮಾನಿಗಳಾಗಿದ್ದರ ತಿಕ್ಕೋ, ಈ ಸಲ ಹೊಸ ಹೊಸ ಪ್ಲೇಯರ್ಗಳು ಬಂದೇವ್ರಿಪ್ಪ RCB ಒಳಗ. ಜರ ದಯವಿಟ್ಟು ವಿಡಿಯೋ ಪೂರ್ತಿ ತನ ನೋಡ್ರಿ, ಮತ್ತ ಅರ್ಧಂಬರ್ಧ ನೋಡ್ಬ್ಯಾಡ್ರಿ. ಮತ್ತ ಜರ ಎಲ್ಲಾರ್ಗಿ ತಿಳಿಸೋದೇನಂದ್ರ ಇದೆ. ಮತ್ತ ಹಂಗ ಅಂದ್ರ RCB ಅಭಿಮಾನಿಗಳ ಫುಲ್ ಖುಷಿ. ಮತ್ತ ಇಂತ ಇಂತ ಪ್ಲೇಯರ್ ಬಂದಾವ ಅಂದ್ರ ಹೊಡ್ರಿಲ್ಲ. ಮತ್ತ ಹಂಗಂದ್ರ ನಮ್ಮ ವಿಡಿಯೋಕ್ಕೊಂದು ಲೈಕ್ ಮರ. ನಾವು ಚಂಗ್ಯಾನ್ ಮಜ್ಗೆ. ಏ ಫಿಲಿಪ್ ಸಾಲ್ಟ, ಜರ ನೀ ಹೆಚ್ಚಿಗೆ ಜಿಗಿದಾಡಕ್ ಹೋಗ್ಬೇಡ. ಮತ್ತ ನಮ್ಮ ಹುಡುಗರ ಬಾಳ ಡೇಂಜರ್ ಅದ, ಮತ್ತ ಅನ್ನ ಒಟ್ಟ ಡೇಂಜರ. ಮತ್ತ ನಾ ಯಾರಂದ್ರ ಕೃಣಾಲ್ ಪಾಂಡ್ಯ ಗೊತ್ತೈತಿಲ್ಲೋ ಮಾರ್ಯ, ನವ್ನು ಹಾರ್ದಿಕ್ ಪಾಂಡ್ಯಗಳ ಅಣ್ಣು ಮಾರ್ಯ, ನವ್ನು ಚಾಂಗ್ಯಾನ ಮಜ್ಜಿಗೆ. ನಾ ಆಲ್ರೌಂಡರ್ ಅದೇನ್ರಿಪ್ಪ. ಈ ಕಡೆ ಸ್ಪಿನ್ನರು, ಈ ಕಡೆ ಹೊಡಿದು, ಈ ಕಡೆ ಕಡಿದು, ಎರಡು ಮಾಡೋದಕ್ಕೆ ನಾವು RCBಗೆ ಬಂದೇವಂದ್ರ ಮೂರನೇದೊಂದು ಇಲ್ಲಲ್ಲ, ನಾವು ಅದನ್ನು ಮಾಡ್ತಿದ್ದೇವು ಖರೆ. ನಾವು ಚಂಗ್ಯಾನ ಮಜ್ಜಿಗೆ. RCB ಅಂದ್ರ ಸುಮ್ಮ ತಿಳಿದಾರಿ ಎಲ್ಲಾರು. ನಾವು ಚಂಗ್ಯಾನ ಮಜ್ಜಿಗೆ ಹಂಗಂತೇಳಿ ಇಲ್ಲಿ ತನ ಯಾರು ವಿಡಿಯೋ ನೋಡಿದ್ರಿ ಅವ್ರಿಗೊಂದು ಲೈಕ್, ಒಂದು ಸಬ್ಸ್ಕ್ರೈಬ್ ಮಾರ್ರೆ ಹೊಡ್ರಿ. ನೀವೇ ನವ್ನ ನಿಮ್ಮ ಕೈದಿಂದ ಹೊಡ್ರಿಕ್ ಬಿಡ್ಲಿ ನವ್ನ ಅಲ್ಲಿ ಗಂಟಿ ಬಟನ್ ಒಂದು ಮಗಲ. ಏ ಫಿಲಿಪ್ ಸಾಲ್ಟ, ನನ್ನ ಮಾತ್ರ ಸ್ಪಿನ್ನರ್ ಅದೀನಿ ಮತ್ತ ನಾನು ಜರ ಈ ಕಡೆ ಯಾಕಡೆ ಯಾಕಡೆ ತಿರುಗಿ ಕಿಸಿಂದ ಬೋಲ್ಡಿಗೆ ಬರ್ತಾವ. ಮತ್ತ ಜರ ಎಜ್ ಹಾಕಿಸಿಂದ ಕ್ಯಾಚ್ ಬಂದು ಅಂದ್ರೆ ಕ್ಯಾಚ್ ಹಿಡಿಬೇಕಂದ್ರೆ ಹಿಡಿಯಬೇಕು ನೀ ಫಿಲಿಪ್ ಸಾಲ್ಟ.